Hello, welcome back to my YouTube channel. So ನಾನಿವತ್ತು ಆಫೀಸಿಗೆ ಬಂದೆ ಆಲ್ರೆಡಿ. ಆ್ಯಂಡ್ ಇವತ್ತಿನ ಟಾಪಿಕ್ ಏನಂದರೆ, ನನ್ನ ಹೇಟರ್ಸ್ ಬಗ್ಗೆ ಮಾತಾಡೋಣ ಅಂತ. ಗೊತ್ತುನೋ ಗೊತ್ತಿಲ್ಲದೇನೋ ಫೇಕ್ ಅಕೌಂಟಲ್ಲಿ ನಾನು ಇಷ್ಟೇ ಹೇಳೋದು, ಯಾಕೆ ಬೇಕು ಸುಮ್ಮನೆ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು, ಅದೆಲ್ಲ ಅನ್ನೆಸೆಸರಿ ಅಂತ ನನಗೆ ಅನ್ನಿಸ್ತಾ ಇದೆ. Because ಒಂದು ಸಲ ನಮಗೆ ಪರ್ಸನ್ಗಳು ಇಷ್ಟ ಆಗಿಲ್ಲ ಅಂದರೆ ನನ್ನ ಜೀವನದಲ್ಲಿ ಮತ್ತೆ ನಾನು ವಾಪಸ್ ಆ ಪರ್ಸನ್ಗಳ ಜೊತೆ ಮಾತಾಡೋದೂ ಇಲ್ಲ. ಆ್ಯಂಡ್ ನಾನು ಅವ್ರ ವಿಷಯಕ್ಕೂ ಹೋಗಲ್ಲ. ಬಟ್ ಸುಮ್ಮನೆ ನನ್ನ ಒಂದು ಯೂಟ್ಯೂಬಲ್ಲಾಗಿರ್ಬೋದು ಆರ್ ನನ್ನ ಇನ್ಸ್ಟಾದಲ್ಲಾಗಿರ್ಬೋದು, ನನ್ನ ಸ್ಟೋರಿ ಹಾಕಿದಾಗ ಸೊ ಫೇಕ್ ಅಕೌಂಟ್ ಮಾಡಿಕೊಂಡು ನನ್ನ ಸ್ಟೋರಿನ ನೋಡೋದು, ನನ್ನ ಸ್ಟೋರಿನ ವಾಚ್ ಮಾಡ್ತಾರೆ. ಸೊ that ನನಗೇನು ಅನ್ನಿಸ್ತಿದೆ ಅಂದರೆ, ನಾನೊಂದು ಮಾತು ಹೇಳ್ತೀನಿ, ಬೆಳೆಯೋರನ್ನ ಬೆಳೆಯೋಕ್ಕೆ ಬಿಡಿ ಅಷ್ಟೇ ನಾನು ಹೇಳ್ತಾ ಇರೋದು. ಒಬ್ಬರು ಬೆಳೀತಾ ಇದ್ದಾರೆ ಅಂದರೆ ಬೆಳೆಯೋಕ್ಕೆ ಬಿಡಿ, ಆ್ಯಂಡ್ ತುಳಿಯೋಕ್ಕಂತೂ ನೋಡಬೇಡಿ ಅವ್ರನ್ನ. Because ನಿಮ್ಮಿಂದಾಗಿ ನಮಗೂ ಏನಂದರೆ ಒಂಥರ ಅನ್ನಿಸ್ಬಿಡುತ್ತೆ. ಯಾಕಂದರೆ ಛೀ, ಈ ಥರ ಆಗ್ತಾ ಇದೆಯಲ್ಲ, ನನ್ನ ಅಕೌಂಟಲ್ಲಿ ಫೇಕ್ ಅಕೌಂಟ್ ಮಾಡಿಕೊಂಡು ಯಾಕೆ ಸುಮ್ಮನೆ ಇದು ಮಾಡಬೇಕು ಅಂತ. ಸೊ ದಯವಿಟ್ಟು ಹೇಳ್ತಾ ಇದ್ದೀನಿ, ಫೇಕ್ ಅಕೌಂಟ್ ಮಾಡ್ಕೋಬೇಡಿ. ಆ್ಯಂಡ್ ಫೇಕ್ ಅಕೌಂಟ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿಕೊಂಡು ನನ್ನ ಯೂಟ್ಯೂಬ್ ವೀಡಿಯೋಸನ್ನು ನೋಡಿ, ನನಗೇನು ಪರವಾಗಿಲ್ಲ. ಬಟ್ ಫೇಕ್ ಅಕೌಂಟ್ ಯಾಕೆ ಮಾಡ್ತೀರಾ? ಒರಿಜಿನಲ್ ಅಕೌಂಟ್ ಇದೆಯಲ್ಲ ನಿಮ್ಮದು, ಅದರಲ್ಲೇ ನೋಡಿ, ಯಾಕೆ ನೋಡ್ತಾ ಇಲ್ಲ? ನನಗೆ ಗೊತ್ತಾಗ್ಬಿಡುತ್ತೆ ಅಂತ ನನಗೆ ಆಲ್ರೆಡಿ ಗೊತ್ತಾಗೋಗಿದೆ. ಸೊ ನೀವು ಫೇಕ್ ಅಕೌಂಟ್ ಎಲ್ಲ ಮಾಡಿಕೊಂಡು ನನ್ನ ಇನ್ಸ್ಟಾ ಸ್ಟೋರಿ ಆಗ್ಬೋದು, ನನ್ನ ಯೂಟ್ಯೂಬ್ ವೀಡಿಯೋಸನ್ನು ನೋಡೋ ಅವಶ್ಯಕತೆ ನನಗಿಲ್ಲ. ಫಸ್ಟ್ ಆಫ್ ಆಲ್ ಇದು ಒಂದನೇ ಪಾಯಿಂಟ್. ಆ್ಯಂಡ್ ಸೆಕೆಂಡ್ ಪಾಯಿಂಟ್, ನನ್ನ ಪಾಸ್ಟ್ ಏನಿದೆ, ಸೊ ಅದನ್ನು ಆ ಒಂದು ಟೈಮಲ್ಲಿ ಇದ್ದಂಥ ಕೆಲವೊಂದು ಫ್ರೆಂಡ್ಸ್. ವಿಪರ್ಯಾಸ ಏನಂದರೆ, ಫೇಕ್ ಅಕೌಂಟ್ ಮಾಡಿಕೊಂಡು ನನ್ನ ಸ್ಟೋರಿನ ವಾಚ್ ಮಾಡ್ತಾ ಇರೋರು ಹುಡುಗರಲ್ಲ, ಹುಡುಗಿರು. ಏನು ವಿಪರ್ಯಾಸ ಅಂದರೆ, ದೇವರೇ, ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಬ್ಲಾಕ್ ಮಾಡೋಣ ಅಂದ್ಕೊಂಡ್ರೆ ಬಟ್ ಬೇಡ, ಯಾಕಂದರೆ ಅವ್ರು ನಮ್ಮ ಬೆಳವಣಿಗೆನ ನೋಡಬೇಕಲ್ವ. ಸೊ ಅದಕ್ಕೆ ನಾನು ಬ್ಲಾಕ್ ಮಾಡಿಲ್ಲ. ಇನ್ನು ಯಾಕೆ ಬೇಕು ಅಂತ ನಾನು ಕೇಳ್ತಾ ಇದ್ದೀನಿ. ಒಂದು ಸಲ ಪಾಸ್ಟ್ ಏನಿದೆ ಅದು ನಾವು ಬಿಟ್ಟು ಬಂದಮೇಲೆ, ಪಾಸ್ಟ್ is ಪಾಸ್ಟೇ. ಅದನ್ನು ನಾವು ಇವಾಗ ಪ್ರೆಸೆಂಟಿಗೆ ತರೋಕ್ಕಾಗಲ್ಲ ಆ್ಯಂಡ್ ಫ್ಯೂಚರಿಗೆ ತರೋಕ್ಕಾಗಲ್ಲ. ನನ್ನ ಪಾಸ್ಟ್ ಕಂಪ್ನೀಲಿ ವರ್ಕ್ ಮಾಡ್ತೀನಿ ನಾನು, ಡೈರೆಕ್ಟಾಗಿ ನಾನು ಹೇಳ್ಬಿಡ್ತೀನಿ. ನನ್ನ ಪಾಸ್ಟ್ ಕಂಪ್ನೀಲಿ ವರ್ಕ್ ಮಾಡ್ತಿರ್ಬೇಕಿದ್ರೆ ಕೆಲವೊಂದು ಕಚ್ಚಡ ಹುಡುಗಿರಿದ್ದಾರೆ. ಸೊ ಅವರು ಫೇಕ್ ಅಕೌಂಟ್ ಮಾಡಿಕೊಂಡು ನನ್ನ ಒಂದು ಇನ್ಸ್ಟಾ ಸ್ಟೋರಿ ಆಗ್ಬೋದು, ನನ್ನ ಯೂಟ್ಯೂಬ್ ಆಗ್ಬೋದು, ಯೂಟ್ಯೂಬ್ ವೀಡಿಯೋಸ್ಗಳನ್ನು ನೋಡ್ತಾ ಇದ್ದಾರೆ. ಇದಂತೂ ನಾನು 100% ಹೇಳ್ತೀನಿ, because ನನಗಿದು ಅನುಭವ ಆಗಿದೆ. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಫೇಕ್ ಅಕೌಂಟ್ ಯಾರೆಲ್ಲ ಕ್ರಿಯೇಟ್ ಮಾಡಿದ್ದೀರಾ, ನಿಮಗೆ ನಾನು ಹೇಳ್ತಾ ಇರೋದು, ಫಸ್ಟ್ ಆಫ್ ಆಲ್ ಯಾಕೆ ಬೇಕು ಫೇಕ್ ಅಕೌಂಟ್ ಮಾಡ್ಕೊಳ್ಳೋದು? ನಿಮ್ಮ ಒರಿಜಿನಲ್ ಅಕೌಂಟ್ ಇಲ್ವಾ? ಒರಿಜಿನಲ್ ಅಕೌಂಟಲ್ಲೇ ನೋಡ್ಕೊಳ್ಳಿ, ಯಾಕೆ ನೋಡ್ಕೊಳ್ಳೋಕ್ಕಾಗಲ್ವಾ?
ನಾನೇನು ಮಾಡ್ತೀನಿ, ನಾನೇನು ಹಾಕ್ತೀನಿ, ಯಾರ ಜೊತೆ ಹಾಕ್ತೀನಿ ನಾನು, ಇದೆಲ್ಲ ಬೇಕು. ಇದೆಲ್ಲ ತಿಳ್ಕೊಂಡು ಒಂದು ನಾಲ್ಕು ಜನಕ್ಕೆ ಅದನ್ನು ಪಸರಿಸಬೇಕು. ಆದ್ರೇ ನಿಮಗೆ ಯಾವತ್ತೂ ನಿದ್ದೆ ಬರೋದು. ಏನು ಜನ್ಮ ಅಂತ ಬಾಳ್ತೀರಾ ಅಂತ ಗೊತ್ತಾಗಲ್ಲ. ಒಳ್ಳೆಯದನ್ನೇ ಯಾವತ್ತೂ ಶೇರ್ ಮಾಡಲ್ಲ ನೀವುಗಳು. ನಿಮ್ಗೇನು ಬೇಕು ಅದು ಸಿಕ್ಕಿದಾಗ ಬೆಕ್ಕ ಬಿಟ್ಟು ಶೇರ್ ಮಾಡ್ತೀರಾ. ನಾನು ನೋಡಿರೋದು, ನನ್ನ ಇನ್ಸ್ಟಾಗ್ರಾಮಲ್ಲೇ ನಾನು ನೋಡಿರೋದು. ಕೆಲವೊಂದು ವೀಡಿಯೋಸ್ ನಾನು ಹಾಕಿದ್ದೀನಿ, ಅದು ಶೇರ್ ಆಗಿಲ್ಲ. ಬಟ್ ನಿಮ್ಗೆ ಬೇಕಾದಂಥ ವೀಡಿಯೋಗಳನ್ನ ಎಷ್ಟು ಶೇರ್ ಮಾಡಿದ್ದೀರಾ? ಒಂದ್ಸಲ ಹೋಗಿ ನನ್ನ ಅಕೌಂಟ್ ಚೆಕ್ ಮಾಡಿ ಎಷ್ಟು ಶೇರ್ಗಳಾಗಿದೆ ಅಂತ. ಅದಕ್ಕೆ ನಾನು ಹೇಳ್ತಾ ಇರೋದು, ಎಂತಕ್ಕೆ ಫೇಕ್ ಅಕೌಂಟ್ ಮಾಡ್ಕೋಬೇಕು ಅಂತ ನಾನು ಕೇಳ್ತಾ ಇರೋದು. ಅಷ್ಟೊಂದು ಇದ್ದಿದ್ರೆ ನೀವೇ ಯೂಟ್ಯೂಬ್ ಸ್ಟಾರ್ಟ್ ಓಪನ್ ಮಾಡಿ ಅಲ್ವಾ? So this is the last warning ನಿಮಗೆ. ಇದೇ ಥರ ಕಂಟಿನ್ಯೂ ಆದರೆ ನಾನು ರಿಪೋರ್ಟ್ ಮಾಡಬೇಕಾಗುತ್ತೆ. ನಾನು ಅದೇ ಹೇಳಿದಲ್ವಾ, ಬೇಕಾದನ್ನು ಶೇರ್ ಮಾಡಲ್ಲ, ನಿಮಗೆ ಬೇಕಾದದನ್ನು ಮಾತ್ರ ಶೇರ್ ಮಾಡ್ತೀರ ಅಂದರೆ ಬೇಡದೇ ಇರೋದು ಅಂತ ಆಯಿತು. ನಿಮ್ಗಳಿಂದ ನಾನು ಏನು ಕಲಿಬೇಕಾಗಿಲ್ಲ. ಫಸ್ಟ್ ಆಫ್ ಆಲ್ ನನಗೆ ಗೊತ್ತು ನನಗೆ ಹೆಂಗಿರಬೇಕು ಅಂತ. Who the hell are you first of all? ನೀವು ಯಾರು ನನಗೆ ಆ ಥರ ಮಾಡೋದಕ್ಕೆ? ಎಷ್ಟು ಸಿಟ್ಟು ಬರುತ್ತೆ ಅಂದರೆ ಈ ಥರ ಮಾಡಿದಾಗ. ಅವ್ರಿಗೆ ಆ ಯೋಗ್ಯತೆ ಇಲ್ಲ, ಬಟ್ ಯೋಗ್ಯತೆ ಇರೋರನ್ನ ಈ ಥರ ಮಾಡ್ತಾರೆ. ಎಷ್ಟಾಗುತ್ತೆ ಅಷ್ಟು ತುಳಿಯೋದಲ್ವಾ? ನಾನು ಇದು ಮಾತಾಡಬಾರ್ದು ಅಂತಿದ್ದೆ, ಬಟ್ ತುಂಬ ದಿನದಿಂದ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು ಇದನ್ನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋಣ ಅಂತ ಇವಾಗ ಮಾಡ್ತಾ ಇದ್ದೀನಿ. ಇದೇ ಥರ ಕಂಟಿನ್ಯೂ ಆದರೆ ನಾನು ಬೇರೆ ಥರನೇ ಆ್ಯಕ್ಷನ್ ತೊಗೋಬೇಕಾಗುತ್ತೆ ಇದಕ್ಕೆ. ಸೊ ಬಿ ಕೇರ್ಫುಲ್ ಅಷ್ಟೇ ನಾನು ಹೇಳ್ತಾ ಇರೋದು. Thank you for watching this video. Subscribe ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.